ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಬಾಗಲಕೋಟೆ ಇದರ ಅಡಿಯಲ್ಲಿ ಇಲ್ಕಲ್ ನಗರದಲ್ಲಿ ಅಲ್ಪಸಂಖ್ಯಾತರ ಮ್ಯಾಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯ ನಿರ್ಮಾಣ ಕಾಮಗಾರಿಗೆ ಶಾಸಕ ವಿಜಯಾನಂದ ಕಾಶ್ಯಪ್ಪನವರ ಭೂಮಿ ಪೂಜೆ ನೆರವೇರಿಸಿದರು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು ಸದಸ್ಯರು ನಗರಸಭೆ ಪೌರಾಯುಕ್ತರು ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಾಗೂ ಕಾಂಟ್ರಾಕ್ಟರ್ ಉಪಸ್ಥಿತರಿದ್ದರು ಮಕ್ಕಳು ಬ್ಯಾಟ್ರಿಕ್ ಪೂರ್ವದಲ್ಲಿ ಇರುವಂತ ಈಗಾಗಲೇ ನಮ್ಮ ಒಂದು ಬಾಯ್ಸ್ ಒಂದು ಗರ್ಲ್ಸ್ ಒಂದು ಬಾಯ್ಸ್ ಮ್ಯಾಟ್ರಿಕ್ ನಂತರ ಒಂದು ಬಾಯ್ಸ್ ಈ ಎರಡು ವಸತಿ ನಿಲಯನ್ನು ನನ್ನ ಅವಧಿಯಲ್ಲೇ ಕಳೆದ ಸಾರಿ ನಾನು ಶಾಸಕರಿದ್ದಾಗ ಅವನ ಮಂಜೂರಾತಿ ತಂದು ಅವನ ಈಗಾಗಲೇ ಶಾಲಿನ ಚಾಲನೆಯಲ್ಲಿ ಇದ್ದಾವೆ ಈ ಒಂದು ಮೆಟ್ರಿಕ್ ನಂತರ ಒಂದು ಮಹಿಳೆಯರಿಗೆ ಈ ವಸತಿ ನಿಲಯ ಭಾಳಷ್ಟು ಅವಶ್ಯಕತೆ ಇತ್ತು ಆ ಅವಶ್ಯಕತೆ ಹಿನ್ನೆಲೆಯಲ್ಲಿ ನಾನು ಮನವಿ ಮಾಡಿಕೊಂಡಂತೆ ಇವತ್ತು ಈ ಒಂದು ಕಟ್ಟಡಕ್ಕೆ ಈಗಾಗಲೇ ಸರ್ಕಾರ ಸುಮಾರು ನಾಲ್ಕು ಕೋಟಿ ಐವತ್ತು ಐವತ್ತಾರು ಲಕ್ಷ ರೂಪಾಯನ್ನು ಇವತ್ತು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ ಇದರ ಒಂದು ಭೂಮಿ ಪೂಜೆಯನ್ನು ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರು ನಗರ ಚಲೋ ಆಗಿ ಭಾಳ ದಿವ್ಸ ಆಗೈತಿ ಇನ್ನು ಅದೇ ಹೇಳ್ತಾರ ನೆಲಕ್ಕೆ ಬಿದ್ದರೂ ಮೀಸಿ ಆಗಿಲ್ಲ ಅಂತೇಳಿ ಹೇಳಿ ಶಾಸ್ತ್ರ ಅಂತ ಚೆನ್ನಾಗಿ ಅದಾರ ಅಲ್ಲಿ ನಾನು ಅವರಿಗೆ ಉತ್ತರ ಕೊಡುವಂಥದ್ದು ಅವಶ್ಯಕತೆ ಇಲ್ಲ ನನ್ನ ಬಾಯಿ ಖಾಲಿ ಇಲ್ಲ ನನ್ನ ಮನಸ್ಸು ಖಾಲಿ ಇಲ್ಲ ನನ್ನ ತೆರೆ ಖಾಲಿ ಇಲ್ಲ ನಾನೊಬ್ಬ ಜನಪ್ರತಿನಿಧಿ ಇದ್ದೀನಿ ಈ ಕ್ಷೇತ್ರದ ಎಲ್ಲರೂ ಶಾಸಕನಾಗಿ ನನಗೆ ಆರಿಸಿ ಕಳಿಸಿದ್ದಾರೆ ಆ ಜವಾಬ್ದಾರಿಯನ್ನು ಹೊತ್ತು ನಾನು ನಡೀತಾ ಇದ್ದೀನಿ ಇವತ್ತು ನಗರದ ಪ್ರಮುಖ ಬೀದಿಗೆ ಐದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೀನಿ ಈಗಾಗಲೇ ಇಲ್ಲೇ ಇವರು ಆಯುಕ್ತರು ಕೇಳ್ರಿ ನೀವು ಬೇಕಾರೆ ಅವ್ರು ಹೇಳ್ತಾರೆ ಉತ್ತರ ನಮ್ಮ ನಗರಸಭೆ ಅಧ್ಯಕ್ಷರು ಐದು ಕೋಟಿಯಲ್ಲಿ ನಾವು ಪ್ರಮುಖ ಬೀದಿಯ ಏನು ಇವತ್ತು ರಸ್ತೆ ಆಗಿರಲಿಲ್ಲ ನಮ್ಮ ಕಾಲದಲ್ಲ ಅಲ್ಲ ನಾವು ಮಾಡಿ ಚಲೋ ಮಾಡಿ ಇಟ್ಟು ಹೋಗಿದ್ವಿ ನಾವು ಎರಡು ಸಾವಿರ ಹದಿನೆಂಟು ಇವ್ರು ಬಂದ ಮೇಲೆ ಎರಡು ಸಾವಿರದ ಹದಿನೆಂಟರಿಂದರೆ ಇಪ್ಪತ್ತ್ಮೂರಕ್ಕೆ ಈ ಪುಣ್ಯಾಕ್ರಿ ಏನೇನು ಮಾಡ್ರ ಈ ಜನಾನ ಬಿಡಾರ ಉತ್ತರ ಕೊಟ್ಟರೆ ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಉತ್ತರ ಕೊಟ್ಟರು ಇನ್ನೂ ಬಿಟ್ಟು ಬಿಡ್ತಾಯಿಲ್ಲ ಉತ್ತರ ಯಾಕೆ ಕೊಟ್ಟರು ಅನ್ನೋದು ಅವ್ರು ಅರಿವು ಇಟ್ಕೊಬೇಕು ನಮ್ಮ ಮೇಲೆ ಆರೋಪ ಮಾಡೋದಲ್ಲ ವಿನಾಕಾರಣ ಆರೋಪಗಳು ಅಂತ ಏನು ವಿನಾಕಾರಣ ಆರೋಪಗಳು ಸತ್ಯದ ಸನಿಪ ಇರಬೇಕಂತ ಹೇಳಿದ್ರೆ ಮಾತಾಡಿದ್ರು ನಾವು ಸತ್ಯದ ಸನಿಪ್ ಮಾತಾಡಬೇಕು ಸತ್ಯದ ಸನಿಪನ್ನು ಬಿಟ್ಟು ಊರು ಮಾತಾಡೋದ್ರೊಳಗೆ ಮಂದಿ ಹಂಗೆ ಅದ ಹೇಳ್ತಿರ್ತಲ್ಲ ಆನೆ ಹೋಗ್ತಿರುತ್ತೆ ನಾಯಿ ಬೊಗುಳ್ತಿರುತ್ತೆ ಇದು ಬೊಗಳಿದೆ ಅಷ್ಟೇ ಬೋಗು ಬುಗಳ ಬೊಗಳವ್ರಿಗೆ ನಾನು ಏನು ಮಾಡೋಕ್ಕಾಗಲ್ಲ ಅವ್ರಿಗೆ ಉತ್ತರ ಕೊಡೋಕೆ ಹೋಗಲ್ಲ ನಾನು ಅವ್ರಿಗೆ ಇಲ್ಲ ಜನರಿಗೆ ಇದೀನಿ ಉತ್ತರ ಹಾಗಾಗಿ ಜನರಿಗೆ ಕಳಿಸಿ ಗೆಲ್ಸ್ ಕಳಿಸಿದ್ದಾರೆ ಅಲ್ಲ ಆ ಜನರಿಗೆ ಉತ್ತರ ಕೊಡುವಂಥ ಕೆಲಸ ಜನರಿಗೆ ಏನು ಮಾಡಬೇಕು ಅನ್ನೋದು ನನ್ನ ಕಬ ಕಬರಿದೆ ಅರಿವಿದೆ ಆ ಅರಿವು ಇಟ್ಕೊಂಡು ನಡೀತಾ ಇದ್ದೀನಿ ನನ್ನ ಕ್ಷೇತ್ರದ ಅಭಿವೃದ್ಧಿ ನನ್ನ ಕೆಲಸಗಳು ಸೊಪ್ಪದ ಇಷ್ಟ್ರಿ ನೋಡಿ ಮಾತಾಡ್ತಾವಲ್ಲ ಇಡೀ ತಾಲೂಕು ಮಾತಾಡೋದು ನಾನು ಏನೇನು ಮಾಡಿದ್ದೀನಿ ಏನು ತಂದಿದ್ದೀನಿ ಸಾರಿ ಏನು ಮಾಡಿದ್ದೆ ಅಂತ ಜನ ನೋಡೋಣ ಈ ಸಾರಿ ಮತ್ತೆ ಏನು ಮಾಡ್ತಾನೆ ಇದನ್ನು ಇದಲ್ಲಿ ನಗರದಲ್ಲಿ ಜನ ವಿಶೇಷವಾಗಿ ನೋಡ್ತಾ ಇದ್ದಾರೆ ಯಾಕಂದ್ರೆ ಇದಲ್ಲಿ ಎಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೆ ಎಷ್ಟು ಕೆಲಸಗಳು ನಡೀತಾ ಇಲ್ಲ ನಾನೀಗಾಗಲೇ ಪದೇ ಪದೇ ಹೇಳಿದ್ದೀನಿ ಅದು ಮತ್ತೆ ಮತ್ತೆ ಹೇಳಕ್ಕೆ ಹೋಗೋದಿಲ್ಲ ಆ ಕೆಲಸಗಳು ಉದ್ಘಾಟನೆ ಮಾಡ್ತೀವಿ ಇನ್ನೊಂದು ವರ್ಷ ಒಪ್ಪಂದದಲ್ಲಿ ಬಹುತೇಕ ಎಲ್ಲ ಕೆಲಸಗಳನ್ನು ಉದ್ಘಾಟನೆ ನಾನು ಉದ್ಘಾಟನೆ ಮಾಡ್ತಾರೆ ಅವರಿಗೆ ಜನರು ಉತ್ತರ ಕೊಡ್ತಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತನ್ನ ನಾಲ್ಕನೇ ಹಂತದಲ್ಲಿ ಹುಡುಗಿರ್ಬೋದು ಇಳಿಕಲಿರ್ಬೋದು ಸರ್ಕಾರದ ಯೋಜನೆ ನಾನು ವೈಯಕ್ತಿಕ ಯೋಜನೆ ಅಂತ ಹೇಳ್ತಾ ಇಲ್ಲ ನಗರೋತ್ವ ಯೋಜನೆ ಪ್ರಾರಂಭ ಮಾಡಿದ್ದೆ ಕಾಂಗ್ರೆಸ್ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಸುಮಾರು ಮೂರು ಹಂತ ಯೋಜನೆಯನ್ನು ನಾವು ಎಲ್ಲ ನಗರದಲ್ಲಿ ತೆಗೆದುಕೊಂಡಿದ್ದೇವೆ ಇವತ್ತು ಅಲ್ಲಿ ನಂತರ ಇವತ್ತುವರೆಗೂ ಒಂದು ರಸ್ತೆ ಇಡೀ ತಾಲೂಕಿನ ಮುಖ್ಯ ರಸ್ತೆಗಳು ಮಾಡಿಲ್ಲ ಇವತ್ತು ನಾವು ಬಂದ ಮೇಲೆ ಮತ್ತೆ ಇವತ್ತು ಮುಖ್ಯ ರಸ್ತೆಗಳಿಗೆ ತಾಲೂಕಿನಾದ್ಯಂತ ಮೊದಲನೇ ಅವಧಿಯಲ್ಲಿ ಹದಿನೈದು ಕೋಟಿ ರೂಪಾಯಿ ನಾನು ಎಲ್ಲ ಇಲಾಖೆಯ ರಸ್ತೆಗೆ ಹದಿನೈದು ಕೋಟಿ ರೂಪಾಯಿ ಕೊಟ್ಟೆ ಎಸ್ ಎಸ್ ಡಿ ಪಿ ಯೋಜನೆಯಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟೆ ಇವತ್ತು ಮತ್ತೆ ಇಪ್ಪ ಎಸ್ ಎಸ್ ಡಿ ಜಿಯಲ್ಲಿ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದೀವಿ ಈಗ ನಾನು ಇಪ್ಪತ್ತೈದು ಕೋಟಿ ರೂಪಾಯಿ ನಮ್ಮ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ನಾವು ಏನು ತಾಲೂಕಿನ ಪ್ರಮುಖ ರಸ್ತೆಗಳ ಕೊಟ್ಟಿದ್ದೀವಿ ಅದರಂತೆ ನಮ್ಮ ಇಲ್ಕಲ್ ನಗರದಲ್ಲಿ ಕೂಡ ಇವತ್ತು ಪ್ರಮುಖ ರಸ್ತೆ ಲಾಸ್ಟ್ ಆಗಿದೆ ಲಾಸ್ಟು ಉದಾಹರಣೆಗಳನ್ನು ನಾವು ಯಾವ ರಸ್ತೆ ಮಾಡಿದ್ದಾರೆ ಎಷ್ಟು ಕಳಪೆ ಆಗಿದೆ ಆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರ ಕಳಪೆ ಆಗಿದ್ದು ಆಗಿದೆ ನಾನಲ್ಲ ಬರೆಯ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ ಒಂದು ಬಲ್ಕುಂಡಿ ರಸ್ತೆಗೆ ಹೋಗಿ ಬಲ್ಕುಂದಿ ಮುಂದೆ ಊರು ಮುಂದೆ ಇನ್ನೂ ಒಂದು ವರ್ಷ ಆಗಿಲ್ಲ ಆ ರಸ್ತೆ ಮಾಡಿ ಸಿಸಿ ರಸ್ತೆ ಅಂತ ಆ ರಸ್ತೆ ಪರಿಸ್ಥಿತಿ ನೋಡಿರಿ ನಮ್ಮ ಇರ್ಕಲ್ ನಗರದ ಮತ್ತೀಶ್ ಚಿತ್ರಮಂದಿರ ಮುಂದೆ ಇರುವಂಥ ರಸ್ತೆ ಕಳಪೆ ಆಗಿದೆ ಅವ್ರ ಮೇಲೆ ಕಾಂಟ್ರಾಕ್ಟ್ರ ಮೇಲೆ ಇವತ್ತು ರಿಸ್ಕ್ ಆ್ಯಂಡ್ ಕಾಸ್ಟ್ ಮೇಲೆ ಅವರಿಗೆ ಆ ದುಡ್ಡನ್ನು ಕಟ್ಟಬೇಕು ಈ ಸರ್ಕಾರ ಆದೇಶ ಮಾಡಿದೆ ಅದಕ್ಕೂ ನಗರಸಭೆಯವರು ಕೂಡ ಅದಕ್ಕೆ ಅದು ವಿರುದ್ಧ ಕ್ರಮ ಹೋಗ್ತಾ ಇದ್ದಾರೆ ಇವೆಲ್ಲ ಯಾಕಾಗುತ್ತೆ ನಾವು ಮಾಡಿದ ಮೇಲೆ ಯಾವುದ ಒಂದು ಒಂದು ಕಳಪೆ ಕಾಮಗಾರಿ ಅಂತೇಳಿ ತೋರಿಸ್ಲಿಲ್ಲ ಎಲ್ಲಿ ಕಳಪೆ ಕಾಮಗಾರಿ ಆಗುತ್ತೆ ಅಲ್ಲಿ ಭ್ರಷ್ಟಾಚಾರ ಆಗುತ್ತೆ ಭ್ರಷ್ಟಾಚಾರ ಅಂದ್ರೆ ಏನು ಅನ್ನೋದು ಕೆಲಸ ಮಂದಿಗೆ ಬರೀ ಶಬ್ದ ಆಗ್ಬಿಟ್ಟು ಬಾಯಿಗೆ ಬಂದಾಗ ಮಾತಾಡೋದು ಭ್ರಷ್ಟಾಚಾರ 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 ಅಂದ್ರೆ ಏನು ಯಾವುದಕ್ಕೆ ಭ್ರಷ್ಟಾಚಾರ ಆಗತ್ತ ಕಳಪೆ ಕೆಲಸ ಮಾಡಿದ್ರೆ ಭ್ರಷ್ಟಾಚಾರ ಆಗುತ್ತೆ ಮತ್ತೆ ಯಾರು ರೊಕ್ಕ ಹೊಡೆದ್ರು ಆ ರೋಡ್ಗಳು ಕೆಡಾಕ ಅನ್ನೋದು ಅವರು ಬೆನ್ ಮುಟ್ಕೊಂಡು ನೋಡ್ಕೊಳ್ಬೇಕು ಸುಮ್ಮನೆ ಮಾತಾಡುವಂಥದ್ದಲ್ಲ ಭ್ರಷ್ಟಾಚಾರ ಭ್ರಷ್ಟಾಚಾರ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಹೆಂಗಲ್ಲ ಟೂರಿಂಗ್ ಥಿಯೇಟರ್ ಅದು ಬರುತ್ತೆ ಕಿತ್ಕೊಂಡು ಹೋಗಿರುತ್ತೆ ಬರುತ್ತೆ ಬಂದು ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ಬಿಟ್ರೆ ಜನ ಇನ್ನು ನಾವು ಕಣ್ಣು ಇಲ್ಲ ಕಣ್ಣು ತೆರೆದ ಮಂದಿ ಬಗ್ಗೆ ಪ್ರಜ್ಞೆ ಇಟ್ಕೊಂಡು ಹಿಡಿತಾರೆ ಜನ ಪ್ರಜ್ಞೆ ಇಟ್ಕೊಂಡು ಇರಬೇಕು ಮನುಷ್ಯನಾಗೇನು ಮಾಧ್ಯಮದ ಸ್ನೇಹಿತರು ಕೂಡ ಇಲ್ಲಿ ಉಪಸ್ಥಿತಿ ಇದ್ದಾರೆ ಬಹುತೇಕ ಅಭಿವೃದ್ಧಿ ದಿಶೆಯಲ್ಲಿ ನಾ ಯಾರ ಉತ್ತರ ಕೊಡುವಂಥ ಅವಶ್ಯಕತೆ ನನಗಿಲ್ಲ ನಾನು ಏನು ಮಾಡ್ತಾಯಿದ್ದಾರೆ ಅನ್ನೋದು ನನ್ನ ಜನ ನೋಡ್ತಾ ಇದ್ದಾರೆ ನನ್ನ ಜನಪ್ರತಿನಿಧಿ ಒಬ್ಬ ಪಕ್ಷಕ್ಕೆ ಒಬ್ಬ ವ್ಯಕ್ತಿಗೆ ನನ್ನ ಪ್ರತಿನಿಧಿ ಅಲ್ಲ ಆ ಪಕ್ಷದವರು ಮಾತಾಡುವಂಥ ಕೆಲಸ ಅವರು ಇರ್ಕಲ್ಲ ನಾನು ಹೇಳಿದ್ರು ಹಲವಾರು ಸಾರಿ ಏನು ಮಾಡ್ಕೊಂಡಿದ್ದಾರೆ ಅನ್ನೋದು ನಾನು ಪದೇ ಪದೇ ವಿಚಾರ ಮಾಡಕ್ಕೆ ಹೋಗೋದು ನನಗೆ ಕೆಲಸ ಇದೆ ನನ್ನ ಮಾತಿಗೆ ಗೌರವ ಇಲ್ಲ ಸರ್ಕಾರ ನಮ್ಮ ಸರ್ಕಾರ ನಮ್ಮ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸದೃಟ ಸಿದ್ದರಾಮಯ್ಯವರಾಗಿರ್ಬೋದು ನಮ್ಮ ಎಲ್ಲ ಸಚಿವ ಸಂಪುಟದ ಸಚಿವರಿರ್ಬೋದು ಇವತ್ತು ನಾವು ಯಾವುದೇ ಇಲಾಖೆಯ ಅಭಿವೃದ್ಧಿ ಕೆಲಸಕ್ಕೆ ಹೋದಾಗ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿ ಆಗಿ ಆಗಿ ಎಲ್ಲ ಸಚಿವರು ಯಾವುದೇ ಕೆಲಸ ನನ್ನ ಕ್ಷೇತ್ರಕ್ಕೆ ಕೇಳಿದಾಗ ಇಲ್ಲ ಅಂದಿಲ್ಲ ಬಹುತೇಕ ಹಲವಾರು ಜನ ರಾಜ್ಯದಲ್ಲಿ ಮಾತಾಡ್ತಾರೆ ಈ ಪಂಚ ಗ್ಯಾರಂಟಿಯನ್ನು ಕೊಟ್ಟು ಸರ್ಕಾರದಲ್ಲಿ ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂದರೆ ಮತ್ತು ಇಲ್ಕಲ್ ನಗರದಲ್ಲಿ ಈಗಾಗಲೇ ನಮ್ಮ ನಗರಸಭೆ ಅಧ್ಯಕ್ಷರು ಏನು ಅವರು ಅಧ್ಯಕ್ಷರಾದ ಮೇಲೆ ಹಲವಾರು ಭೂಮಿ ಪೂಜೆಯನ್ನು ಇಳಕಲ್ನಲ್ಲಿ ಮಾಡ್ತಾರೆ ಯಾವ ಜನರಿಗೆ ಮುಖ್ಯವಾಗಿ ಅವಶ್ಯಕತೆ ಇರುವಂಥ ಕಾರ್ಯವನ್ನು ಇವರೇನು ಪದೇ ಪದೇ ಬರುವಷ್ಟು ಶಬ್ದಗಳನ್ನು ಬಳಸ್ತಾರೆ ಅವರಿಗೆ ಲೋಕಾರ್ ಉಡಿಯಾಗಿಬಿಟ್ಟಿದೆ ಆ ಶಬ್ದಗಳನ್ನು ಬಿಟ್ಟರೆ ಮಾತಾಡೋಕ್ಕಿಲ್ಲ ಇಲ್ಲ ಅವರು ಇಲಕಲ್ ನಗರದಲ್ಲಿ ಹೋಗಿ ನೋಡಲಿ ಅವರು ಇಲಕಲ್ ನಗರದ ಒಳಗೆ ಹೋಗ್ಬೇಕು ಹೊಡ್ರಿಗೆ ಒಂದು ಸಾವಿರ ಕಟ್ಟಾಕತ್ತೀವಿ ಹದಿನೈದು ನೂರ ಅರವತ್ತು ಹತ್ತಿರ ಇವತ್ತು ಅಲ್ಲಿ ಕೆರೆ ನಿರ್ಮಾಣ ಆಗ್ತಾ ಇದೆ ಬ್ರಿಡ್ಜ್ ನಿರ್ಮಾಣ ಆಗ್ತಾ ಇದೆ ಈಜ್ಕೊಳ್ಳ ನಿರ್ಮಾಣ ಇದೆ ಮೊನ್ನೆ ತಾನೇ ಮನೆ ಮುಖ್ಯಮಂತ್ರಿಗಳು ಇವತ್ತೇನು ಪ್ರತಿಯೊಂದುಮತ ಕ್ಷೇತ್ರಕ್ಕೂ ಐವತ್ತು ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟರು ಆ ಐವತ್ತು ಕೋಟಿಯಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅನ್ನೋದು ನನ್ನ ಚಿಂತನೆ ಕೇವಲ ಒಂದು ಕಡೆಗೆ ಒಂದು ಹಳ್ಳಿ ಒಂದು ಗ್ರಾಮ ಅನ್ನೋದೇ ಇಡೀ ಮತಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಈಗಾಗಲೇ ಲೋಕೋಪಯೋಗಿ ಇಲಾಖೆಗೆ ಸುಮಾರು ಇಪ್ಪತ್ತೈದು ಕೋಟಿ ಅನುದಾನವನ್ನು ಕೊಟ್ಟಿದ್ದೇನೆ ಪಂಚಾಯತ್ ರಾಜ್ ಇಲಾಖೆಗೆ ಸುಮಾರು ಹತ್ತು ಕೋಟಿ ಅನುದಾನವನ್ನು ಕೊಟ್ಟಿದ್ದೇನೆ ನಮ್ಮ ಇಲ್ಕಲ್ ನಗರಸಭೆಗೆ ಐದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೇನೆ ಐದು ಕೋಟಿ ವಿಶೇಷ ಅನುದಾನ ಇದೆ ರೆಗ್ಯುಲರ್ ಗ್ರಾಂಟು ಎಸ್ ಎಫ್ ಸಿ ಹದಿನೈದನೇ ಹಣಕಾಸು ಅದು ಬಂದೇ ಬರುತ್ತೆ ಅದು ಅಲ್ಲದೆ ಅಭಿವೃದ್ಧಿ ಅವಶ್ಯಕತೆ ಇದೆ ಯಾಕಂದರೆ ನಾನು ಕಳೆದ ಅವಧಿಯಲ್ಲಿ ಸಿ ಸಿ ರಸ್ತೆಯನ್ನು ಮಾಡಿದ್ದೆ ವಿಕಲ್ ನಗರದ ಬಿ ಪ್ರಮುಖ ರಸ್ತೆಯನ್ನು ಸಿ ಸಿ ರಸ್ತೆಯನ್ನು ಮಾಡಿದ ನಂತರ ಇವತ್ತುವರೆಗೂ ಒಳ್ಳೆಯ ರಸ್ತೆಗಳನ್ನು ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡಿಲ್ಲ ನಮ್ಮಲ್ಲಿ ಕೂಡ ಭಾಳಷ್ಟು ಅಲ್ಪಸಂಖ್ಯಾತ ಅಲ್ಪಸಂಖ್ಯಾತರು ಮತ್ತು ಬ್ಯಾಟ್ರಿಕ್ ಪೂರ್ವದಲ್ಲಿ ಇರುವಂಥ ಈಗಾಗಲೇ ನಮ್ಮ ಒಂದು ಬಾಯ್ಸ್ ಒಂದು ಗರ್ಲ್ಸ್ ಒಂದು ಮ್ಯಾಟ್ರಿಕ್ ಮೂರು ವಾಯ್ಸು ಮ್ಯಾಟ್ರಿಕ್ ನಂತರ ಒಂದು ವಾಯ್ಸ್ ಈ ಎರಡೂ ವಸತಿ ನಿಲಯವನ್ನು ನನ್ನ ಅವಧಿಯಲ್ಲಿ ಕಳೆದ ಸಾರಿ ನಾನು ಶಾಸಕರಿದ್ದಾಗ ಅವನ ಗುಜರಾತಿ ತಂದು ಅವನ ಈಗಾಗಲೇ ಶಾಲಿನ ಚಾಲನೆಯಲ್ಲಿ ಒಂದು ಮ್ಯಾಟ್ರಿಕ್ ನಂತರ ಒಂದು ಮಹಿಳೆಯರಿಗೆ ಈ ವಸತಿ ನಿಲಯ ಭಾಳಷ್ಟು ಅವಶ್ಯಕತೆ ಇತ್ತು ಆ ಅವಶ್ಯಕತೆ ಹಿನ್ನೆಲೆಯಲ್ಲಿ ನಾನು ಮನವಿ ಮಾಡಿಕೊಂಡಂತೆ ಇವತ್ತು ಈ ಒಂದು ಕಟ್ಟಡಕ್ಕೆ ಈಗಾಗಲೇ ಸರ್ಕಾರ ಸುಮಾರು ನಾಲ್ಕು ಕೋಟಿ ಐವತ್ತು ಐವತ್ತಾರು ಲಕ್ಷ ರೂಪಾಯಿಯನ್ನು ಇವತ್ತು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ ಇದರ ಒಂದು ಭೂಮಿ ಪೂಜೆಯನ್ನು ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಸುಧಾರಾಣಿ ಸಂಗಮ